ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಅತ್ಯಂತ ಮುಖ್ಯವಾದ ವಿಷಯ, ನಾವು ಸುತ್ತಲೂ ಮುತ್ತಲೂ ನೋಡ್ತಾ ಇರ್ತೀವಿ, ಜನ ಬಹಳ ಕಷ್ಟಪಡ್ತಾ ಇದ್ದಾರೆ. ಯಾವುದರಿಂದ? ದುಡ್ಡಿನಿಂದ ಆಗ್ಬೋದು, ಮುಖ್ಯವಾಗಿ ಅದಕ್ಕಿಂತ ಆರೋಗ್ಯ ಸಮಸ್ಯೆ ಜಾಸ್ತಿ. ಆ ರೋಗ ಈ ರೋಗ ತಡಿಲಿಕ್ಕೆ ಸಾಧ್ಯನೇ ಇಲ್ಲ, ಕಷ್ಟಪಡ್ತಾ ಇರ್ತಾರೆ. ಅದು ಕೆಲವು ಕರ್ಮಕ್ಕನುಗುಣವಾಗಿ ಬರಲೇಬೇಕು ರೋಗ. ಆದರೆ ರೋಗಕ್ಕೆ ಪರಿಹಾರ ಇಲ್ವೇ ಇಲ್ವಾ? ನಾವು ಪರಿಹಾರವಾಗಿ ಔಷಧಿಗಳನ್ನು ತಗೊಳ್ತೀವಿ, ಆದರೆ ಎಷ್ಟು ಔಷಧಿ ತಗೊಂಡ್ರು ದುಡ್ಡು ಜಾಸ್ತಿ ಖರ್ಚು ಮಾಡಿ ಮಾಡಿ ದೊಡ್ಡ ದೊಡ್ಡ ಔಷಧಿನ ತಗೊತಾ ಇದೀವಿ ಹೊರತು ವಾಸಿ ಮಾತ್ರ ಆಗ್ತಾ ಇಲ್ಲ. ಈ ಥರದ ಸಮಸ್ಯೆ. ಆದರೆ ಈ ಸಮಸ್ಯೆಯಿಂದ ಬಳಲಬಾರ್ದು ಅಂದರೆ ರೋಗ ಬಂದಾಗ ಅದರ ಪರಿಹಾರ ಬೇಗ ಆಗಬೇಕು, ಜಾಸ್ತಿ ನಮಗೆ ಖರ್ಚಾಗ್ದೇನೆ ಶೀಘ್ರವಾಗಿ ಗುಣಮುಖರಾಗಬೇಕು ಅಂದರೆ, ರೋಗನೇ ನಮ್ಮ ಹತ್ರಕ್ಕೆ ಬರಬಾರ್ದು ಅಂದರೆ ಪ್ರತಿನಿತ್ಯ ಮಾಡಬೇಕಾದ ಕೆಲಸನೂ ಕೂಡ ಒಂದಿದೆ. ಹಾಗಾದ್ರೆ ಏನು ಉಪಾಯ ಇದಕ್ಕೆ ಅಂದರೆ, ಒಬ್ಬ ದೇವತೆಯನ್ನ ನಾವು ನೆನಪಿಸ್ಕೊಂಡು ಔಷಧಿಯನ್ನು ತಗೊಳ್ಬೇಕು. ಆ ದೇವತೆ ಯಾರು? ಅದು ಧನ್ವಂತರಿ ಭಗವಂತ. ಆ ಧನ್ವಂತರಿ ರೂಪಿ ಪರಮಾತ್ಮನನ್ನ ಚಿಂತನೆ ಮಾಡಿ ನಾವು ಔಷಧಿಯನ್ನು ತಗೊಂಡ್ರೆ ಖಂಡಿತ ನಮಗೆ ರೋಗಗಳ ಪರಿಹಾರ ಆಗತ್ತೆ. ರೋಗ ಹತ್ರಕ್ಕೆ ಬರಬಾರ್ದು ಅಂದ್ರೆ ಮುಂಚೆನೆ ನಾವು ಪ್ರತಿನಿತ್ಯ ಧನ್ವಂತರಿಯನ್ನ ಧ್ಯಾನ ಮಾಡ್ತಾ ಹೀಗೆ ಕಾಲವನ್ನು ಕಳಿಬೇಕು. ಅದೇನು ಅಂತ ಒಂದೊಂದೇ ವಿಷಯಗಳನ್ನ ನೋಡೋಣ. ಮೊಟ್ಟ ಮೊದಲಿಗೆ ನಾವು ಔಷಧಿಯನ್ನು ತಗೊಳ್ಬೇಕಾದ್ರೆ ಮೊದಲು ದೇವ್ರ ಮುಂದೆ ಔಷಧಿಯನ್ನಿಟ್ಟು ತಗೊಳ್ಳಿ. ದೇವರಿಗೆ ಅರ್ಪಣೆ ಮಾಡಿ ತಗೊಂಡ್ರೆ ದೇವರೇ ಆ ಔಷಧಿಯಲ್ಲಿ ಗುಣವನ್ನು ತುಂಬಿಸ್ಬಿಡ್ತಾರೆ. ಇನ್ನು ನಾವು ತಗೊಂಡಾಗ ಆಗ ಅದು ಸಾರ್ಥಕ ಆಗುತ್ತೆ. ನಮ್ಮ ಮನಸ್ಸಲ್ಲಿ ಇರ್ಬೋದು, ಅಯ್ಯೋ ಇದನ್ನು ತಗೊಂಡು ಎಷ್ಟು ತಗೊಂಡ್ರು ಹೋಗ್ತಾ ಇಲ್ಲ ಅಂತ. ಆದರೆ ಅದೇ ಔಷಧಿ ನಿಮಗೆ ಪರಿಹಾರಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ದೇವರಿಗೆ ಅರ್ಪಣೆ ಮಾಡಿ ಈ ಶ್ಲೋಕವನ್ನ ಹೇಳ್ಕೊಂಡೇ ತಗೊಳ್ಬೇಕು. ಆ ಶ್ಲೋಕ ಯಾವುದು? ಶರೀರೇ ಜರ್ಝರೀಭೂತೆ ವ್ಯಾಧಿಗ್ರಸ್ತೆ ಕಲೇಬರೆ ಔಷಧಂ ಜಾಹ್ನವೀ ತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ. ಜಗತ್ತಿನಲ್ಲಿ ವೈದ್ಯ ಡಾಕ್ಟರ್ ಅಂದ್ರೆ ಯಾರು? ಮುಖ್ಯವಾಗಿ ಭಗವಂತನೇ. ಎಲ್ಲ ಡಾಕ್ಟರ್ಗಳು ಕೈ ಕೊಟ್ಬಿಡ್ತಾರೆ, ದೇವ್ರ ಮೇಲೆ ಭಾರ ಹಾಕಿ ಅವನೇ ನೋಡ್ಕೊಳ್ಬೇಕು ಅಂತ. ಎಷ್ಟೋ ಪ್ರಸಂಗಗಳು ನಾವು ನೋಡ್ತೀವಿ, ಕೊನೆಗೆ ಭಗವಂತನೇ ಕಾಪಾಡೋದು. ಅಂಥ ವೈದ್ಯನಾದ ನಾರಾಯಣ ಶ್ರೀಹರಿ ಅವನು ಕಾಪಾಡ್ತಾನೆ. ಈ ಶ್ಲೋಕದ ಅರ್ಥ ಇಷ್ಟೆ, ಶರೀರೇ ಜರ್ಜರೀಭೂತೆ, ನನ್ನ ಶರೀರ ಜರ್ಜರಾಗೋಗಿದೆ. ಅಂದ್ರೆ ಜರ್ಜರ ಆಗೋದು ಅಂದ್ರೇನು? ಪೂರ್ಣ ಗಟ್ಟಿಯಾಗಿದ್ದ ದೇಹ ಇವತ್ತಿನ ದಿವಸ ಹೇಗೇಗೋ ಅಸ್ತವ್ಯಸ್ತ ಆಗೋಗಿದೆ.
ವ್ಯಾಧಿಗ್ರಸ್ತೆ, ರೋಗಾದಿಗಳೆಲ್ಲ ಬಂದು ಆಕ್ರಮಿಸಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ನಾನು ತಗೊಳ್ಳೋ ಔಷಧಿ ಏನಿದೆ ಇದು ಜಾಹ್ನವೀ ತೋಯ, ಅಂದ್ರೆ ಗಂಗೆಯ ನೀರು ಅಂತ. ಆ ಗಂಗೆಯ ನೀರಿಗೆ ಅಷ್ಟು ಶಕ್ತಿ ಇದೆಯಂತೆ. ಹಾಗಾಗಿ ನಾವೇನ್ ತಗೊಳ್ತೀವಲ್ಲ ಔಷಧಿ, ಅದು ಆ ಭಗವಂತನ ಪಾದ ಕಮಲಗಳಿಂದ ಹೊರಗೆ ಬಂದ ಆ ಗಂಗಾ ನದಿಯಂತೆ, ಆ ಗಂಗಾ ಬಿಂದು, ಗಂಗಾ ಹನಿ ಅಂತ ಭಾವಿಸಿ ಔಷಧವನ್ನ ತಗೊಳ್ಬೇಕು. ಇದು ನಾವು ಹೇಳ್ಕೊಳ್ಬೇಕಾದ ಶ್ಲೋಕ. ಆದರೆ ಶ್ಲೋಕವನ್ನು ಹೇಳ್ಕೊಂಡು ತಗೊಳ್ಳೋ ಮುಂಚೆ ಕಣ್ಣು ಮುಚ್ಚಿ ದೇವ್ರ ಮುಂದೆ ಅದನ್ನು ಅರ್ಪಣೆ ಮಾಡಿ ಸ್ವಲ್ಪ ಯೋಚನೆ ಮಾಡ್ಬೇಕು. ಏನನ್ನ? ಧನ್ವಂತರಿ ರೂಪಿ ಪರಮಾತ್ಮನನ್ನ ಯೋಚನೆ ಮಾಡ್ಬೇಕು. ಹೇಗಿದ್ದಾನೆ ಧನ್ವಂತರಿ? ತಾನು ಒಂದು ಕೈನಲ್ಲಿ, ಎಡಗೈನಲ್ಲಿ ಅಮೃತ ಕಲಶ ಹಿಡ್ಕೊಂಡಿದ್ದಾನೆ, ಪೂರ್ಣ ಅಮೃತ ತುಂಬಿಕೊಂಡಿದೆ ಆ ಕಲಶದಲ್ಲಿ. ಬಲಗೈಯಿಂದ ಅವನು ಜ್ಞಾನ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ. ಅವನು ಚಂದ್ರ ಮಂಡಲದ ಒಳಗಡೆ ಇದ್ದಾನೆ. ನಾವು ದಿವಸ ಆಕಾಶದಲ್ಲಿ ಚಂದ್ರವನ್ನು ನೋಡ್ತೀವಿ, ಆ ಚಂದ್ರನ ಒಳಗಡೆ ಧನ್ವಂತರಿ ಇದ್ದಾನೆ. ಚಂದ್ರ ತುಂಬಾ ತಂಪು, ಹಾಗೆ ಚಂದ್ರಮಂಡಲದ ಒಳಗಡೆ ಇರೋ ಧನ್ವಂತರಿನೂ ಕೂಡ ತುಂಬಾ ತಂಪು. ತನ್ನಲ್ಲಿರುವಂತಹ ಅಮೃತ ಕಲಶದಿಂದ ಅಮೃತವನ್ನ ನಮ್ಮ ತಲೆಯ ಮೇಲೆ ಸುರಿಸ್ತಾ ಇದ್ದಾನೆ ಅಂತ ಚಿಂತಿಸ್ಬೇಕು. ಆದ್ರೆ ಇದನ್ನು ಚಿಂತಿಸೋ ಮುಂಚೆ ಅಲ್ಲಿದ್ದ ಧನ್ವಂತರಿ ರೂಪಿ ಪರಮಾತ್ಮ ನಾವು ಕಣ್ಣು ಮುಚ್ಕೊಂಡಾಗ ನಮ್ಮ ಮನಸ್ಸಿನಲ್ಲಿ ಆ ಧನ್ವಂತರಿ ಹೀಗಿದ್ದಾನೆ ಅಂತ ಯೋಚಿಸ್ಬೇಕು. ಆ ಪರಮಾತ್ಮ ನಮ್ಮ ಒಳಗಡೆ ಇದ್ದು ಇಷ್ಟು 6 ಚಕ್ರಗಳಲ್ಲಿ ಆ ಪರಮಾತ್ಮನ ಸನ್ನಿಧಾನ ಇದೆ ಅಂತ. ನಾವೆಲ್ಲ ಮೂಲಾಧಾರ ಚಕ್ರದಿಂದ ಹಿಡಿದು ಮೇಲಿನವರೆಗೆ, ಅಂದ್ರೆ ತಲೆಯವರೆಗೆ ಚಕ್ರಗಳನ್ನು ಹೊಂದಿರ್ತೀವಿ. ಅದರಲ್ಲಿ ಒಂದೊಂದು ಚಕ್ರದಲ್ಲೂ ಕೂಡ ಆ ಭಗವಂತ ಇದಾನೆ ಧನ್ವಂತರಿ, ಅಲ್ಲಿ ಅಮೃತ ಧಾರೆಯನ್ನೇ ಸುರಿಸ್ತಾ ಇದ್ದಾನೆ ಅಂತ ಚಿಂತಿಸ್ಬೇಕು. ಆಮೇಲೆ ಔಷಧಿಯನ್ನು ತಗೊಳ್ಬೇಕು. ಆ ಶ್ಲೋಕವನ್ನೇ ಹೇಳ್ಕೊಂಡು ಆ ಖಂಡಿತ ಪರಿಹಾರ ಆಗೇ ಆಗತ್ತೆ. ಹತ್ರಕ್ಕೆ ಬರಬಾರ್ದು ಅನ್ನೋರು ಮೊದಲಿಂದಲೇ ಈ ತರ ಧನ್ವಂತರಿಯನ್ನ ಪ್ರಾರ್ಥನೆ ಮಾಡಬೇಕು. ಆ ಪ್ರತಿನಿತ್ಯ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕೊಂಡು ಮುಟ್ಟುಕೊಂಡು ಧನ್ವಂತರಿಯ ಚಿಂತನೆ ಮಾಡಿ ಪ್ರತಿನಿತ್ಯ ಅಭಿಮಂತ್ರಣ ಮಾಡಿದ ನೀರನ್ನು ತಗೊಳ್ತಾ ಹೋದ್ರೆ ರೋಗನೇ ಹತ್ರಕ್ಕೆ ಬರಲ್ಲ. ಆ ರೀತಿ ನಾವು ಗುಣಮುಖರಾಗ್ಬೋದು. ಆದ್ರಿಂದ ಈ ಧನ್ವಂತರಿಯನ್ನ ಚಿಂತಿಸ್ಬೇಕಾದ್ರೆ 6 ಚಕ್ರಗಳು ಅಂತ ಬಂತಲ್ಲ, ಅದು ಎಲ್ಲೆಲ್ಲಿ ಅಂತ ನೋಡಿದಾಗ ಮೊದಲನೇದಾಗಿ ತಲೆಯಲ್ಲಿ ಧನ್ವಂತರಿಯ ಒಂದು ರೂಪ, ಹಾಗೆ ಹುಬ್ಬುಗಳ ಮಧ್ಯದಲ್ಲಿ, ಕಿರು ನಾಲಿಗೆಯಲ್ಲಿ, ಹೃದಯ ಭಾಗ, ಹಾಗೆ ನಾಭಿಯಲ್ಲಿ, ಮತ್ತೆ ಅದರ ಕೆಳಭಾಗ. ಅಂದ್ರೆ ಎಲ್ಲಿ ಮೂಲಾಧಾರ ಚಕ್ರ ಇರುತ್ತೋ ಅಲ್ಲಿ. ಅದು ಮೂಲಾಧಾರ ಚಕ್ರ ಎಲ್ಲಿರುತ್ತೆ ಅಂತಂದ್ರೆ ಈ ಮಲ ಮೂತ್ರ ವಿಸರ್ಜನೆ ಇಂದ್ರಿಯಗಳಿರುತ್ತಲ್ಲ ಅದರ ಮಧ್ಯಭಾಗದಲ್ಲಿ ಸಾರ್ಧಾಂಗುಲ ಅಂತ ಹೇಳ್ತಾರೆ. 1.5 ಅಂಗುಲದ ಪ್ರದೇಶ ಅದು ಮೂಲಾಧಾರ ಚಕ್ರ. ಕುಂಡಲಿನಿ ಶಕ್ತಿ ಇರುತ್ತೆ ಅಂತ ಹೇಳ್ತಾರಲ್ಲ ಈ ಯೋಗಶಾಸ್ತ್ರದಲ್ಲಿ ಧ್ಯಾನ ಮಾಡೋರೆಲ್ಲ, ಆ ಕುಂಡಲಿನಿ ಶಕ್ತಿ ಇದೆಯಲ್ಲ ಅದು ಅಲ್ಲಿ ಮೂಲಾಧಾರ ಚಕ್ರ ಇರುತ್ತೆ. ಅಂಥ ಮೂಲಾಧಾರ ಚಕ್ರದಲ್ಲಿ ಭಗವಂತನ ಆ ಧನ್ವಂತರಿ ರೂಪ ಇಡೀ ಸಮಗ್ರ ದೇಹದಲ್ಲಿ ಒಂದೊಂದು ಕಡೆ ಭಗವಂತನ ರೂಪ ಇದೆ ಅಂತ ಚಿಂತಿಸಿ ಅಲ್ಲಿ ಅಮೃತ ಧಾರೆಯನ್ನು ಸುರಿಸ್ತಾ ಇದ್ದಾನೆ ಅಂತ ಅಂದುಕೊಂಡು ನೀವು ಈ ಔಷಧವನ್ನ ತಗೊಂಡ್ರೆ ಈ ಶ್ಲೋಕದಿಂದ ಖಂಡಿತವಾಗಿ ಬೇಗ ಗುಣಮುಖರಾಗ್ಬೋದು. ಎಲ್ಲ ಕಡೆ ಏನಂದ್ರೆ ಶ್ರದ್ಧೆ, ವಿಶ್ವಾಸ, ಭಕ್ತಿ ಮೂರಿರ್ಲೇಬೇಕು. ಮೂರಿಲ್ಲದೆ ಹೋದ್ರೆ ಸುಮ್ಮನೆ ಹಾಗೆ ತಗೊಂಡ್ರೆ ಯಾವುದೂ ಪರಿಹಾರ ಆಗಲ್ಲ. ಎಷ್ಟು ಖರ್ಚು ಮಾಡಿ ಯಾವ ಔಷಧ ತಗೊಂಡ್ರು ಕೂಡ ಅದಕ್ಕೆ ಬೆಲೆನೇ ಇಲ್ಲ ಅಂತ ಆಗ್ಬಿಡುತ್ತೆ. ಆದ್ರೆ ಶ್ರದ್ಧಾ, ಭಕ್ತಿ, ವಿಶ್ವಾಸಗಳನ್ನ ಇಟ್ಟುಕೊಂಡು ಮಾಡಿದಾಗ ಖಂಡಿತ ಫಲಕಾರಿ ಆಗೇ ಆಗತ್ತೆ. ಇನ್ನೊಂದು ಹೇಳ್ತಾರೆ ಧನ್ವಂತರಿಯ ಬಗ್ಗೆ, ನೀವು ತಗೊಳ್ಳೋದಿರ್ಲಿ, ಇನ್ನೊಬ್ಬರ ತಲೆ ಮೇಲೆ ನಿಮ್ಮ ಕೈಯನ್ನ ಇಟ್ಟು ಧನ್ವಂತರಿ ಮಂತ್ರ ಜಪ ಮಾಡ್ತಾ ಇದ್ರೆ ಒಂದು ವಾರ ಮಾಡ್ತಾ ಹೋಗಿ ಹಾಗೆ ಖಂಡಿತ ಗುಣಮುಖರಾಗ್ಬಿಡ್ತಾರೆ. ಈ ರೀತಿ ಬೇರೆಯವರ ತಲೆ ಮೇಲೆ ನಮ್ಮ ಕೈಯನ್ನಿಟ್ಟು ನಾವು ಧನ್ವಂತರಿ ಮಂತ್ರ ಜಪವನ್ನ ಶುದ್ಧವಾಗಿ ಮಾಡಿದ್ರೇನೆ ಇಂಥ ಉತ್ತಮವಾದ ಫಲವನ್ನು ಹೇಳಿದ್ದಾರೆ ಅಂದಮೇಲೆ ನಮಗೆ ನಾವೇ ಮಾಡಿಕೊಂಡಾಗ ಮನೆಯಲ್ಲಿ ಖಂಡಿತ ಪರಿಹಾರ ಆಗೇ ಆಗತ್ತೆ. ಈ ನಿಟ್ಟಿನಲ್ಲಿ ಈಗಿನ ಕಾಲದಲ್ಲಿ ಏನು ಜನರು ಕಷ್ಟಪಡ್ತಾ ಇದ್ದಾರೆ ಆ ರೋಗಗಳಿಂದ, ಅದರಿಂದ ಆರಾಮಾಗಿ ಮುಕ್ತರಾಗ್ಲಿಕ್ಕೆ ಒಂದು ಉಪಾಯ ಇದೆ. ಶಾಸ್ತ್ರದಲ್ಲಿ ಇದಕ್ಕಿಂತ ದೊಡ್ಡ ಉಪಾಯ ಮತ್ತೊಂದು ಸಿಗೋದೇ ಇಲ್ಲ. ಆಯುರ್ವೇದ ಶಾಸ್ತ್ರದಲ್ಲೇ ಹೇಳ್ತಾರೆ, ನಾವೆಲ್ಲ ಅನೇಕ ಔಷಧಗಳನ್ನು ತಗೊಳ್ತೀವಿ ಇಂದಿನ ದಿವಸಗಳು, ಅದು ಆ ಮಾತ್ರೆ ಈ ಮಾತ್ರೆ ಎಲ್ಲಾ ಥರ ಮಾತ್ರೆಗಳನ್ನ ತಗೊಂಡ್ಬಿಡ್ತೀವಿ. ಆದ್ರೆ ಆಯುರ್ವೇದ ಶಾಸ್ತ್ರದಲ್ಲಿ ಅವರೇ ಅಷ್ಟೆಲ್ಲ ಮಾತ್ರೆಗಳನ್ನ ಹೇಳೋ ಒಂದು ಪರಿಹಾರ ಹೇಳ್ತಾರೆ. ದೈವ ವ್ಯಪಾಶ್ರಯ ಅಂತ ಶಬ್ದದಿಂದ ಕರೀತಾರೆ. ಕೊನೆಗೆ ದೇವರನ್ನ ನಂಬಿ ಆ ಅದೃಷ್ಟ, ಪುಣ್ಯ, ಕರ್ಮ ಅದು ನಿಮ್ಮನ್ನ ಕಾಪಾಡುತ್ತೆ ಅಂತ ಈ ರೀತಿಯಲ್ಲಿ ದೈವ ವ್ಯಪಾಶ್ರಯನೇ ಕೊನೆಯ ಚಿಕಿತ್ಸೆ ಆಯುರ್ವೇದದಲ್ಲಿ ಹೇಳಿರೋದು. ಅಂಥ ಚಿಕಿತ್ಸೆಯನ್ನ ನಾವೇ ನಾವು ಸ್ವತಃ ಮಾಡಿಕೊಂಡು ಗುಣಮುಖರಾಗ್ಬೋದು ಅಂತ ತಿಳಿಸ್ತಾ ಈ ಸಂಚಿಕೆಯಲ್ಲಿ ತಿಳಿಸಿದಂತೆ ನೀವೆಲ್ಲರೂ ವಿಶೇಷವಾಗಿ ಆಧ್ಯಾತ್ಮ ಚಿಂತನದ ವೀಕ್ಷಕರೆಲ್ಲರೂ ಹಾಗೆ ಪರಿಪಾಲಿಸಿ ನಿಮ್ಮ ನಿಮ್ಮ ಆರೋಗ್ಯವನ್ನ ನೀವೇ ದೃಢವಾಗಿ ಸಂಪಾದನೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ವಿಶೇಷವಾಗಿ ಆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.